ಬಸ್ ನಿಲ್ದಾಣಗಳಿರುವಂತಹದ್ದು ಪ್ರಯಾಣಿಕರು ಬಂದು ತಂಗು ತಂಗುವನ್ನು ಮಾಡ್ಕೊಳ್ಳೋದ್ರ ಮೂಲಕವಾಗಿ ಬಸ್ಗೋಸ್ಕರ ವೇಟ್ ಮಾಡೋದಕ್ಕೆ ಜಾಗ. ಆದರೆ ಇದನ್ನ ಮಲಮೂತ್ರ ವಿಸರ್ಜನೆ ಮಾಡೋದಕ್ಕಂತ ಹೇಳಿ ಜಾಗವನ್ನ ಮಾಡ್ಕೊಂಡಿರ್ತಕ್ಕಂಥ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮಲಮೂತ್ರ ವಿಸರ್ಜನೆ ತಾಣವಾಗಿರ್ತಕ್ಕಂಥ ಪ್ರಯಾಣಿಕರ ತಂಗುದಾಣ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಗಬ್ಬೆದ್ದು ನಾರ್ತಾ ಇದೆ ಇದೀಗ ತಂಗುದಾಣ. ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆಯ ಬಸ್ ನಿಲ್ದಾಣದಲ್ಲಿ ಈ ಒಂದು ಬಸ್ ನಿಲ್ದಾಣದ ತಂಗುದಾಣದಲ್ಲಿ ಆಗಿರ್ತಕ್ಕಂಥ ಘಟನೆ. ಮೂಗು ಮುಚ್ಚಿಕೊಂಡೇ ಬಸ್ಗಾಗಿ ಕಾಯಬೇಕಾದಂತಹ ಪರಿಸ್ಥಿತಿ ಪ್ರಯಾಣಿಕರು ಸಾರ್ವಜನಿಕರಿಗೆ ಇದೀಗ ಬಂದೊದಗಿದೆ. ಉಸಿರುಗಟ್ಟುವಂತಹ ದುರ್ನಾತ ಬರ್ತಾ ಇರ್ತಕ್ಕಂಥ ತಂಗುದಾಣದಲ್ಲಿ ಪ್ರಯಾಣಿಕರು ನಿಂತ್ಕೊಳ್ಬೇಕಾದಂತಹ ಪರಿಸ್ಥಿತಿ. ಗ್ರಾಮ ಪಂಚಾಯತಿ ಪಿ ಡಿ ಒ ಶ್ರೀರಾಮ್ ನಾಯಕ್ ಈ ಒಂದು ನಿರ್ಲಕ್ಷ್ಯಕ್ಕೆ ಇದೀಗ ಬಲಿಯಾಗಿರ್ತಕ್ಕಂತಹದ್ದು, ಈ ಒಂದು ಅವ್ಯವಸ್ಥೆ ಆಗಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಸಾರ್ವಜನಿಕರು ಬರಬೇಕು, ಕೂತ್ಕೊಳ್ಬೇಕು, ಬಸ್ಗೋಸ್ಕರ ಕಾಯಬೇಕು ಅಂತಹ ಒಂದು ಜಾಗ, ವಿಶಾಲವಾಗಿರ್ತಕ್ಕಂತಹ ಜಾಗ, ಆರಾಮಾಗಿ ಕೂತ್ಕೊಳ್ಬೇಕಾದಂತಹ ಒಂದು ಜಾಗದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಕ್ಕಂತಹದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆಯಲ್ಲಿ ಆಗಿರ್ತಕ್ಕಂತಹ ಘಟನೆ ಇದು. ಮಲಮೂತ್ರ ವಿಸರ್ಜನೆ ತಾಣವಾಗಿ ಇದೀಗ ಪ್ರಯಾಣಿಕರ ತಂಗುದಾಣ ನಿರ್ಮಾಣವಾಗ್ತಾ ಇದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದಾಗಿ ಗಬ್ಬೆದ್ದು ನಾರ್ತಾ ಇರ್ತಕ್ಕಂಥ ಈ ಒಂದು ತಂಗುದಾಣ ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆಯ ಬಸ್ ನಿಲ್ದಾಣದಲ್ಲಿ ಕಂಡುಬಂದಿರತಕ್ಕಂಥ ಪ್ರಕರಣ ಇದು. ಮೂಗು ಮುಚ್ಚಿಕೊಂಡು ಬಸ್ಗಾಗಿ ಕಾಯಬೇಕಾದಂತಹ ಪರಿಸ್ಥಿತಿ ಪ್ರಯಾಣಿಕರಿಗೆ ಬಂದೊದಗಿದೆ. ಉಸಿರುಗಟ್ಟುವಂತಹ ದುರ್ನಾತ ಬೀರುವಂತಹ ತಾಣವಾಗಿ ನಿರ್ಮಾಣವಾಗಿರ್ತಕ್ಕಂತಹದ್ದು. ಗ್ರಾಮ ಪಂಚಾಯಿತಿ ಪಿ ಡಿ ಒ ಶ್ರೀರಾಮ್ ನಾಯಕ್ ನಿರ್ಲಕ್ಷ್ಯಕ್ಕೆ ಇದೀಗೆಲ್ಲವೂ ಕೂಡ ಬಲಿಯಾಗಿದೆ. ತಾಲೂಕಿನಾದ್ಯಂತ ಸಮಸ್ಯೆಗಳು ಹೆಚ್ಚಾಗ್ತಿದ್ರೂ ಕೂಡ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥ ಇವು ಜಾನಕಿರಾಮ್. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕೂಡ ಎಚ್ಚೆತ್ತು ಈ ಒಂದು ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು. ಮುಂಬರುವ ದಿನಗಳಲ್ಲಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರು ಆಗ್ರಹವನ್ನ ಮಾಡಿದ್ದಾರೆ.